ವಿಚಾರ ನಮ್ಮ ರೇವಣ್ಣ ಸಾಹೇಬ್ರನ್ನ ಜೈಲಿಗೆ ಹಾಕ್ತಿರುವಂಥದ್ದು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಪ್ರಜಾಪ್ರಭುತ್ವದಲ್ಲಿ ಒಂದೇ ದಿನ ಅವ್ರ ಕಂಪ್ಲೇಂಟ್ನ ತಗೊಂಡು ಲಾಡ್ಜ್ ಮಾಡಿ ಏನು ಕಿಡ್ನಾಪ್ ಕೇಸ್ನ ದಾಖಲು ಮಾಡಿ ಅವ್ರನ್ನ ಜೈಲಿಗೆ ಕಳಿಸೋದು ನಮಗೆಲ್ಲ ಬೇಜಾರಿನ ಸಂಗತಿ. ಹಾಗಾಗಿ ಶೀಘ್ರದಲ್ಲೇ ಏನು ರಾಜ್ಯ ಸರ್ಕಾರ ರೇವಣ್ಣವ್ರ ಮೇಲೆ ಏನು ಪ್ರಕರಣ ದಾಖಲು ಮಾಡಿದ್ರೆ ಅದನ್ನ ಹೊರತೆಗಿಬೇಕು ಅಂತ ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಇವತ್ತು ಬೇಲ್ ಅರ್ಜಿ ವಿಚಾರಣೆ ಇದೆ ಸರ್, ಬೇಲ್ ಸಿಗುತ್ತೆ ಅಂತ ವಿಶ್ವಾಸ ಇದೆಯಾ?
ಹೌದು ಹೌದು, ಬೇಲ್ ಖಂಡಿತ ಹೌದು, ಇವತ್ತು ಬೇಲ್ ಸಿಗುತ್ತೆ. ಯಾಕಂದ್ರೆ ನಿನ್ನೆ ಎಲ್ಲ ಒಂದ್ ಕಡೆ ಒಂದು ವಿಡಿಯೋ ಇದನ್ನು ಕೂಡ ನೋಡ್ತಾ ಇದ್ದೆ, ತಮ್ಮ ಮಾಧ್ಯಮದಲ್ಲೇ ಬಂದಿರೋದು. ಏನು ಅಪಹರಣ ಆಗಿದ್ದ ಮಹಿಳೆ ನಾನಿಲ್ಲ, ನಾನೆಲ್ಲೋ 4 ದಿನ ಎಲ್ಲೋ ಹೋಗಿದ್ದೆ ಅಂತಾನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಕೆಲವೊಂದ್ ಕಡೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಮ್ಮ ಭಾವನೆ.
ಸರ್, ಈಗ ಆರೋಪಿಗೆ ಒಂದ್ ಕಡೆ ಆದ್ರೆ ಸಂತ್ರಸ್ತೆಯರು ಪರವಾಗಿ ತಾವಿರ್ತೀರಾ?
ಸರ್, ಈ ಪ್ರಕರಣದಲ್ಲಿ ಮಹಿಳೆ
ಸರ್, ಖಂಡಿತವಾಗ್ಲೂ
ಸಂತ್ರಸ್ತೆ
ಹಲೋ
ಸಂತ್ರಸ್ತೆಯರು ಏನಿದ್ದಾರೆ ಇವತ್ತು ಎಲ್ಲೋ ಒಂದ್ ಕಡೆ ವಿಡಿಯೋ ತುಣುಕುಗಳನ್ನ ನಾನು ಕೂಡ ಇದನ್ನ ಕೇಳಂತ ಸಂದರ್ಭದಲ್ಲಿ
ಸರ್, ಲೈವ್ ಒಂದು ಲೈವ್ ಬೈಟ್ ಬರ್ತೀನಿ ಸರ್. ಈಗ MLA ಅವ್ರದ್ದು ಲೈವಲ್ಲಿ ಕಿಟ್ 16 ಅದಾಯ್ತಕ್ಕೆ ನಿಂತ್ಕೊಳ್ತೀನಿ ಸರ್.
ಯಾರು ಪೆನ್ಡ್ರೈವ್ ಇದು ಮಾಡಿ ಅದನ್ನ ಬಿಡುಗಡೆ ಮಾಡೋದು, ಹಂಚಿರೋದು ಕೂಡ ಬಹಳ ತಪ್ಪು. ಹಾಗಾಗಿ ಏನ್ ಪೆನ್ಡ್ರೈವ್ನ ಹಂಚಿಕೆ ಮಾಡಿದ್ರೆ ಅವರು ಕೂಡ ತಕ್ಕ ಶಿಕ್ಷೆ ಕೂಡ ಆಗ್ಬೇಕು. ಹಾಗಾಗಿ ಪೊಲೀಸರು ಮತ್ತು SIT ತಂಡ ನಿನ್ನೆ ಆಗ್ಲೇ ಇಬ್ಬರನ್ನ ಇದು ಮಾಡಿದ್ರೆ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಕೈವಾಡ ಅಂತಲೂ ಕೂಡ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಯಾರೇ ಇದನ್ನ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ರೆ ಅವರು ಕೂಡ ಶಿಕ್ಷೆ ಆಗ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಈ ಸಂತ್ರಸ್ತೆ ಹಿಂದೆ ಅವ್ರಿಗೆ ಒತ್ತಡ ಮಾಡಿ ಕಂಪ್ಲೇಂಟ್ ಅನ್ನ ಕೊಡ್ತಿದ್ದಾರೆ ಅನ್ನುವಂತ ಆರೋಪಗಳು ಕೇಳ್ಬರ್ತಾ ಇದೆ.
ಸರ್ ನಿನ್ನೆ
ಹೌದೌದು, ನಾನು ಮಾಧ್ಯಮದಲ್ಲಿ ಕೇಳ್ತಾ ಇದ್ದೆ, ಕೇಳಿದ್ದೀನಿ. ಕೆಲವೊಂದ್ ಕಡೆ ಸರ್ಕಾರ ಮತ್ತು ಪೊಲೀಸರು ಕೂಡ ಒತ್ತಡನ ಹಾಕ್ತಾ ಇದ್ದಾರೆ ಅಂತ ಕೇಳಿದ್ವಿ. ಅದ್ರಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಆದ್ರೆ ಆಗ್ಬಾರ್ದು, ಈ ಕೆಲಸಗಳಾಗ್ಬಾರ್ದು.
ಮತ್ತೆ ನಿನ್ನೆ ಕೂಡ
ಸರ್, ಪ್ರಜ್ವಲ್ ಇನ್ನೂ ಸಹ ನಾಪತ್ತೆ ಆಗೇ ಇದ್ದಾರೆ, ಇನ್ನೂ ಸ್ವದೇಶಕ್ಕೆ ಮರಳಿಲ್ಲ, 17 ದಿನ ಕಳೆದಿದೆ. ಏನೋ ಸಂಪರ್ಕ ಆ ಥರದ್ದು ಏನಾದ್ರು ನಿಮ್ಮ ನಾಯಕರು ಯಾರು?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾರ ಜೊತೆ ಸಂಪರ್ಕದಲ್ಲಿಲ್ಲ. ಏನೋ SIT ತಂಡ ನಿನ್ನೆ ಹೋಗಿದೆ ಅಂತ ಮಾಧ್ಯಮದಲ್ಲಿ ನೋಡಿದೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್ ನನಗೆ.
16 ಸರ್, 16.
ಸರ್, ಈಗ ನಿನ್ನೆ ಕೂಡ ಇಬ್ರು ಬಂಧನ ಆಗಿದೆ, ಲಿಖಿತ್ ಮತ್ತೆ ಚೇತನ್ ಅನ್ನೋರು.
ಹಾ ಅದೇ ಸರ್, ಅದೇ
ಪೆನ್ಡ್ರೈವ್ ಹಂಚಿಕೆ ವಿಚಾರದಲ್ಲಿ ಅವ್ರನ್ನ ಬಂಧಿಸಿದ್ದಾರೆ ಅನ್ನುವಂಥದ್ದು, ಆ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಸರ್, ನಾನು ಕೂಡ ಮಾಧ್ಯಮದಲ್ಲಿ ನೋಡೋಂಥ ಸಂದರ್ಭದಲ್ಲಿ ಏನೋ ಮಾಜಿ ಶಾಸಕರವರ ಒಂದು ಆಪ್ತರು ಅವರ ಒಂದು ಆಫೀಸಲ್ಲಿ ಕೆಲಸ ಮಾಡೋರು ಅಂತ ಕೇಳ್ಪಟ್ಟಿದ್ದೀನಿ. ಅದೇ ರೀತಿ ನಿಮ್ಗೆ ಹೇಳ್ತಾ ಇರೋದು, ಈ ವಿಚಾರದಲ್ಲಿ ಪೆನ್ಡ್ರೈವ್ ವಿಚಾರದಲ್ಲಿ ಏನ್ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದಾರೆ, ಇದರಲ್ಲಿ ಯಾರೇ ಪ್ರಭಾವಿಗಳಿದ್ರು ಅವ್ರನ್ನ ಬಂಧನ ಮಾಡಿ ಅವ್ರನ್ನ ಕೂಡಲೇ ಶಿಕ್ಷಣ ಕೂಡ ಒಳಪಡಿಸ್ಬೇಕು ಅಂತ ತಮ್ಮ ಕೇಳಿ.
ಈಗ ದೇವರಾಜೇಗೌಡರು ಈ ಪ್ರಕರಣಕ್ಕೆ ಹೇಳಿಕೆಯನ್ನು ನೀಡಿದ್ರು, ರಾಜಕೀಯ ಕಾರಣ ಇದೆ, DK Shivakumar ಪಾತ್ರ ಇದೆ ಅಂತ ಎಲ್ಲ ಹೇಳಿದ್ರು. ಈಗ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ನಿಮ್ಗೆ ಹಾಸನದಲ್ಲಿ ಪ್ರೆಸ್ ಮೀಟ್ ಈ ತರದೆಲ್ಲ ಗಮನಿಸಿದ್ರಿ, ಏನ್ ಹೇಳ್ತೀರಾ?
ಹೌದು ಸರ್, ನಾವು ಯಾವುದೇ ಕಾರಣಕ್ಕೂ ನಾವು ಉತ್ತರನೂ ಕೂಡ ಕೊಡಕ್ಕೆ ಹೋಗಲ್ಲ. ಯಾಕಂದ್ರೆ ದೇವರಾಜೇಗೌಡರು ನಂಗೆ ವೈಯಕ್ತಿಕವಾಗಿ ನನ್ನ ಪರಿಚಯನೂ ಕೂಡ ಇಲ್ಲ. ಅವರು ಒಂದು ಮಾಧ್ಯಮದಲ್ಲಿ ಎಲ್ಲೋ ಒಂದ್ ಕಡೆ ನನ್ನ ಬಗ್ಗೆನೂ ಒಂದು ಬಹಳ ಕೀಳ್ಮಟ್ಟದ ಒಂದು ಹೇಳಿಕೆ ಕೊಟ್ಟಾಗಲೂ ಕೂಡ ನಾನು ಅವ್ರಿಗೆ ಉತ್ತರ ಕೊಡಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಈಗ ಗೊತ್ತಿರೋ ವಿಚಾರನ ಗೊತ್ತಿದೆ ಅಂತ ಹೇಳ್ಬೇಕು, ಸತ್ಯ ಸತ್ಯತೆ ಹಿಂದೆ ಯಾರಿದ್ರೆ ಅಂತ ಗೊತ್ತಿಲ್ಲ. ಹಾಗಾಗಿ DK Shivakumar ಇರ್ಬೋದು ಮತ್ತೆ ಬೇರೆ ಯಾರೋ ಇದ್ರು ಇರ್ಬೋದು, ನಮ್ಗೆ ಈ ವಿಚಾರದಲ್ಲಿ ಯಾರಿದ್ರೆ ಅಂತ ಗೊತ್ತಿಲ್ಲ ಸರ್. ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ, ಹೊರಗೆ ಬರುತ್ತೆ.
ಮಹಿಳೆ 164 ದಾಖಲಾಗಿದೆ ಸರ್ ಪ್ರಕರಣ.
ಗೊತ್ತಿಲ್ಲ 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 ಸರ್, ಯಾರು ಹೇಳಿಕೆ ಮಾಡಿರಂತ SIT ಅವ್ರ ಹತ್ರ ಏನ್ ಹೇಳಿಕೆ ಕೊಟ್ಟರೆ ಅದು ಯಾರಿಗೂ ಕೂಡ ಹೊರಗೆ ಬಂದಿಲ್ಲ.
ಹೇಳಿಕೆ
ಸರ್. ಈಗ ಈ ಪೆನ್ ಡ್ರೈವ್ ವೈರಲ್.